ಎಲ್ಲಾದರೂ ಇರು, ಎಂಥಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬ ಕುವೆಂಪುರವರ ಕವಿವಾಣಿಗೆ ಕನ್ನಡಿ ಹಿಡಿದಂತೆ ಬದುಕುತ್ತಿರುವವರು ಗಡಿನಾಡ ಕನ್ನಡಿಗ Gopalakrishna Pai. ಕಾಸರಗೋಡು ತಾಲೂಕಿನ ಪೆರ್ಲ ಎಂಬ ಸಣ್ಣ ಊರಿನಲ್ಲಿ, ಅದರಲ್ಲೂ ಬಳ್ಳಂಬೆಟ್ಟು ಎಂಬ ಹಳ್ಳಿಯಲ್ಲಿ ಜನಿಸಿ ಕನ್ನಡ ಸಾಹಿತ್ಯ ಕೃಷಿಯಿಂದಲೇ ಕರುನಾಡಿಗೆ ಜನಜನಿತರಾದ ಇವರ ಬದುಕಿನ ಕಣಕಣವೂ ಕನ್ನಡಮಯವಾಗಿದೆ. ಸ್ವಪ್ನ ಸಾರಸ್ವತ ಕಾದಂಬರಿಗಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಇಂತಹ ಶ್ರೇಷ್ಠ ಸಾಹಿತಿಯ ಬದುಕು ಹಾಗೂ ಬರಹಗಳನ್ನು ಪರಿಚಯಿಸಿಕೊಡುವ ಪ್ರಯತ್ನವಿದು.
Gopalakrishna Pai ಈ ಪ್ರಪಂಚದ ಮನುಷ್ಯ ಜೀವಿಯ ಬದುಕಿನ ಒಂದು ಸಂಪೂರ್ಣ ವೃತ್ತ ಮತ್ತು ಒಂದು ಮೊತ್ತ ಅಂತ ಕರಿತೀನಿ. ಗೋಪಾಲಕೃಷ್ಣ ಯಾಕೆ ಮುಖ್ಯ ಆಗ್ತಾರೆ ಅಂದರೆ, ಅವ್ರ ಜೊತೆ ನೀವು ಪ್ರೀತಿ ಮಾಡಬಹುದು, ಜಗಳ ಮಾಡಬಹುದು, ಚರ್ಚೆ ಮಾಡಬಹುದು, ಊಟ ಮಾಡಬಹುದು. ಅವರು ಒಂದು ಮಗುವಿನ ಜೊತೆ ಮಗುವಿನ ಹಾಗೆ ಸ್ವಚ್ಛವಾಗಿ ಇರಬಲ್ಲರು. ಹಾಗೆ ಒಬ್ಬ ಯುವಕನ ಜೊತೆ ಯುವಕನ ಹಾಗೆ ಬಿಸಿ ರಕ್ತದ ವಾಗ್ವಾದ ಚರ್ಚೆಯಲ್ಲಿ ಪಾಲ್ಗೊಳ್ಳಬಲ್ಲರು.
ಕನ್ನಡದ ಸುಪ್ರಸಿದ್ಧ ಸಾಹಿತಿಗಳಲ್ಲಿ ಒಬ್ಬರಾದ Gopalakrishna Pai ಐದು ಕಥಾ ಸಂಕಲನಗಳು, ಐದು ಅನುವಾದಿತ ಕೃತಿಗಳು, ಎರಡು ಕಾದಂಬರಿಗಳು, ಒಂದು ಪ್ರಬಂಧ ರಚಿಸಿದ್ದಾರೆ. ಇವರ ಅಸಂಖ್ಯಾತ ಲೇಖನಗಳು ಕನ್ನಡದ ಎಲ್ಲ ಪತ್ರಿಕೆಗಳಲ್ಲೂ ಪ್ರಕಟವಾಗಿವೆ. ತಿರುವು, ಹಾರುವ ಹಕ್ಕಿಯ ಗೂಡಿನ ದಾರಿ, ಮೂರು ಮತ್ತಿಷ್ಟು, ಬೇಲಾಡಿ ಹರಿಶ್ಚಂದ್ರ ಮತ್ತು ಇತರ ಕತೆಗಳು ಇವು ಸಣ್ಣ ಕತೆಗಳ ಸಂಕಲನವಾದರೆ, ಆಧುನಿಕ ಚೀನೀ ಸಣ್ಣ ಕತೆಗಳು, ಭಾರತ ಒಂದು ಅಂತಿಮ ಯಾತ್ರೆ, ಮಹಾತ್ಮನಿಗಾಗಿ ಕಾಯುತ್ತಾ, ಚೆಕೋವನ ಕೊನೆಯ ದಿನಗಳು ಮತ್ತು ಮೋಯಾನ್ನ ಕತೆಗಳು ಅನುವಾದಿತ ಕೃತಿಗಳಾಗಿವೆ.
ನಮ್ಮ ಊರಿನಲ್ಲಿದ್ದ panchayat board library, school ಲೈಬ್ರರಿಯಲ್ಲಿದ್ದ ಎಲ್ಲ ಬುಕ್ಸನ್ನು ಓದಿದ್ದೇನೆ, ಯಾವುದನ್ನೂ ಬಾಕಿ ಬಿಟ್ಟಿಲ್ಲ. ಅದು ಆಧ್ಯಾತ್ಮ ಇರ್ಬೋದು, ಇದಿರ್ಬೋದು, ಕಥೆಗಳಿರ್ಬೋದು, ಕಾದಂಬರಿ ಇರ್ಬೋದು, ಕವಿತೆಗಳಿರ್ಬೋದು, ಎಲ್ಲದರಲ್ಲೂ ನನಗೆ ತನ್ನಿಂದ ತಾನಾಗೆ ಒಂದು ಇಂಟ್ರೆಸ್ಟ್ ಹುಟ್ಟುತ್ತಾ ಇತ್ತು. ಅದು ಯಾಕಂತ ಹೇಳಿದರೆ, ನಾನು ಸಣ್ಣವನಿರುವಾಗ ಆರೋಗ್ಯದಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿದ್ದ ಕಾರಣ ಓಡಾಡಲಿಕ್ಕೆ, ಸೈಕಲ್ ಹೊಡಿಲಿಕ್ಕೆ ಅಥವಾ ಆಡಲಿಕ್ಕೆ ನನ್ನಿಂದ ಆಗ್ತಿರ್ಲಿಲ್ಲ. ಹಾಗಾಗಿ ಒಂದು ಕಡೆ ಕೂತ್ಕೊಂಡೇ ಏನಾದ್ರು ಮಾಡುವಂಥದ್ದಂದರೆ ಓದೋದೊಂದು ಸಾಧ್ಯ ಆಗ್ತಿತ್ತು. ಹಾಗೆ ನಾನು ಈ ಪುಸ್ತಕಗಳ ಸಂಪರ್ಕಕ್ಕೆ ಬಂದೆ.
ಸಾವಿರದ ಒಂಬೈನೂರ ನಲವತ್ತೇಳರ ಮಾರ್ಚ್ನಲ್ಲಿ ಪೆರ್ಲದಲ್ಲಿ ಜನಿಸಿದ ಇವರು ಗಡಿನಾಡಿನಲ್ಲಿಯೇ ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿಸುತ್ತಾರೆ.
ಅಪ್ಪ ಸುಬ್ರಾಯ ಪೈ ಅಂತ. ನಾವು ಒಂಬತ್ತು ಜನ ಮಕ್ಕಳು, ಅದರಲ್ಲಿ ಆರನೇವನು Gopalakrishna Pai. ನಾವು ಒಂಬತ್ತು ಜನನೂ ಒಂದೇ ಸ್ಕೂಲಲ್ಲಿ ಓದಿದ್ದು.
ಪುತ್ತೂರು, ಮುಲ್ಕಿಯಲ್ಲಿ ಕಾಲೇಜು ಶಿಕ್ಷಣ ಪಡೆದು ಕೆನರಾ ಬ್ಯಾಂಕಿನಲ್ಲಿ ಉದ್ಯೋಗಕ್ಕೆ ಸೇರುತ್ತಾರೆ.
ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಸುಮಾರು ಮೂರು ದಶಕಗಳಿಗಿಂತ ಹೆಚ್ಚು ಕೆಲಸ ಮಾಡಿದ್ರು ಅಂತ ಕೇಳಿದ್ದೀನಿ ನಾನು. ಹಾಗಾಗಿ ಅವರಲ್ಲೊಬ್ಬ ಲೆಕ್ಕಾಚಾರದ ವ್ಯಕ್ತಿ ಇದ್ದಾನೆ, ಒಬ್ಬ ಬಿಸ್ನೆಸ್ ಮನ್ ಇದ್ದಾನೆ. ಹಾಗೆ ಅವರು ತುಂಬ ವರ್ಷ ಸೃಜನಶೀಲ ಸಾಹಿತ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ.
ಎರಡು ಸಾವಿರದ ಹತ್ತರಲ್ಲಿ ಸ್ವಪ್ನ ಸಾರಸ್ವತ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸುತ್ತದೆ. ಇದೇ ಕಾದಂಬರಿಗೆ ಅನೇಕ ಪ್ರಶಸ್ತಿಗಳು ಬಂದಿದೆ. ಕನ್ನಡದಲ್ಲಿ ಎಂಟು ಮುದ್ರಣ ಕಂಡ ಈ ಕಾದಂಬರಿ ತಮಿಳು, ಮಲಯಾಳಂ, ಕೊಂಕಣಿ, ತೆಲುಗು ಮತ್ತು ಇಂಗ್ಲಿಷ್ ಭಾಷೆಗಳಿಗೆ ಅನುವಾದವೂ ಆಗಿದೆ.
ಸ್ವಪ್ನ ಸಾರಸ್ವತ ಕಾದಂಬರಿಗೆ ನಾನು ಸುಮಾರು ಹದಿನೈದು ವರ್ಷ ರಿಸರ್ಚ್ ಮಾಡಿದೆ. ರತ್ನಗಿರಿಯಿಂದ ಹಿಡಿದು ಕೊಚ್ಚಿನ ತನಕನೂ ಸುಮಾರು ಅರವತ್ತು ಸಾರಿ ಓಡಾಡಿದೆ. ಒಂದು ನಾಲ್ಕು ಸಾವಿರ ಪುಸ್ತಕಗಳನ್ನು ಓದಿದ್ದೇನೆ ಹೆಚ್ಚು ಕಮ್ಮಿ. ಆಮೇಲೆ ಒಂದು ಎರಡು ಸಾವಿರದಷ್ಟು ಟಿಪ್ಪಣಿ ಮಾಡಿಕೊಂಡಿದ್ದೆ. ಅದಾದಮೇಲೆ ಬರೀಲಿಕ್ಕೆ ಶುರು ಮಾಡಿದಾಗ ಅದೊಂದು ಸುಮಾರು ಆರುನೂರು ಪುಟ ಆಗಿತ್ತು. ಅದನ್ನು ಆರು ಸರ್ತಿ ಕೈಯಿಂದ ಬರೆದೆ. ಆಗ ಕಂಪ್ಯೂಟರ್ ತಗಲಿರಲಿಲ್ಲ ನಮಗೆ. ಆರು ಸರ್ತಿ ಅದನ್ನು ರೀ ರೈಟ್ ಮಾಡಿದೆ. ಮತ್ತೊಂದು ವರ್ಷ ಸ್ವಲ್ಪ ಸಮಯ ಅದನ್ನು ಹಾಗೆ ಒಳಗಿಟ್ಟೆ. ಮತ್ತೆ ಪುನಃ ತೆಗೆದು ಅದನ್ನು ಎಡಿಟ್ ಮಾಡಿ ಈಗಿನ ರೂಪಕ್ಕೆ ತಂದೆ. ಏಳು ತಲೆಮಾರುಗಳ ಬಹಳ ದೀರ್ಘ ಪಯಣದ ಒಂದು ವಲಸೆಯ ಕಥೆಯಾಗಿ ಅದು ರೂಪುಗೊಂಡಿತು.
ಸಾಹಿತ್ಯವಲ್ಲದೆ ಸಿನಿಮಾ, ನಾಟಕಗಳಲ್ಲಿಯೂ ಇವರ ಕೊಡುಗೆ ಇದೆ.
ಸಿದ್ಧ ಬರ್ಲಿ,
ಎರಡು ಸಾವಿರದ ಎಂಟರ ಸುಮಾರಿಗೆ ನಾನು ಅಮರೇಶ್ ನುಗುಡೋಣಿಯವರ ಕಥೆ ಸವಾರಿ ಆಧರಿಸಿ ಒಂದು ಸಿನಿಮಾ ಮಾಡೋದಕ್ಕೆ ಹೊರಟೆ,
ನಮ್ಮ ಕನಸೆಲ್ಲ ಸುಳ್ಳಾಗತ್ತ.
ನೋಡ, ನಿನ್ನೆ ಕನಸು ಇವತ್ ಖರೆ ಆಗೈತಿ.
ಕನಸೆಂಬ ಕುದುರೆಯ ನೇರಿ ಅಂತೇಳಿ. ಈ ಕಥೆಯನ್ನು ಚಿತ್ರಕಥೆ ಮಾಡೋದಕ್ಕೆ ಒಬ್ಬ ಸಾಹಿತಿಯ ನೆರವು ತಗೊಳ್ಳೋಣ ಅಂತ ನಾನು ಯೋಚನೆ ಮಾಡ್ತಿದ್ದಾಗ ಹೊಡೆದಿದ್ದು ಗೋಪಾಲಕೃಷ್ಣ ಪೈಗಳು.
ಹಂಗ ಇವತ್ತಿನ ಕನಸು ನಾಳೆ ಖರೆ ಆಗ್ತೈತಿ. ಹ್ಮ್.
ನಾನು ಅವರು ಸೇರಿ ಈ ಕನಸೆಂಬ ಕುದುರೆಯ ನೇರಿ ಚಿತ್ರಕಥೆಯನ್ನು ಬರೆದು.
ಇವರು ಬರೆದ ಗಿರೀಶ್ ಕಾಸರವಳ್ಳಿಯವರ ಕನಸೆಂಬೋ ಕುದುರೆಯನ್ನೇರಿ ಚಲನಚಿತ್ರದ ಚಿತ್ರಕತೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದಿದೆ. ಇವರ ಬೇಲಾಡಿ ಹರಿಶ್ಚಂದ್ರ ಸಣ್ಣ ಕಥೆಯನ್ನಾಧರಿಸಿ ಹರಿಕಥಾ ಪ್ರಸಂಗ ಎಂಬ ಚಲನಚಿತ್ರವೂ ಆಗಿದ್ದು ಸುಮಾರು ಮೂವತ್ತಕ್ಕಿಂತಲೂ ಹೆಚ್ಚು ಚಿತ್ರೋತ್ಸವಗಳಲ್ಲಿ ಪ್ರದರ್ಶಿತವಾಗಿದೆ. ಬೆಟ್ಟದ ಜೀವ ಮತ್ತು ಉಜ್ವಾಡು ಕೊಂಕಣಿ ಸಿನಿಮಾಗಳಿಗೆ ಇವರು ಸಂಭಾಷಣೆಯನ್ನೂ ಬರೆದಿದ್ದಾರೆ. ಉಜ್ವಾಡು ಚಿತ್ರದ ಚಿತ್ರಕಥೆಯಲ್ಲಿಯೂ ಇವರ ಪಾತ್ರ ಹಿರಿದು. ಇವರ ಸ್ವಪ್ನ ಸಾರಸ್ವತ ಕಾದಂಬರಿಯನ್ನಾಧರಿಸಿ ಅದೇ ಹೆಸರಿನ ನಾಟಕವೂ ಆಗಿದೆ.
ಅವನು ಮದುವೆ ಸೆವೆಂಟಿ ಸಿಕ್ಸಲ್ಲೇನೋ ಆಯಿತು. ಸ್ವಲ್ಪ ಸಿಂಪಲ್ ಮದುವೆ. ಬೆಂಗಳೂರಲ್ಲಿ ಮನೆ ಮಾಡಿದರು, ಬ್ಯಾಂಕಲ್ಲಿ ಕೆಲಸದಲ್ಲಿದ್ದ. ಇಬ್ಬರು ಮಕ್ಕಳಾದ್ಮೇಲೆ ಮೈಸೂರಲ್ಲಿ ಮನೆ ಮಾಡಿದರು.
ಪ್ರಸ್ತುತ ಬೆಂಗಳೂರಿನಲ್ಲಿ ವಾಸವಾಗಿರುವ ಗೋಪಾಲಕೃಷ್ಣ ಪೈಯವರು ಉದಯವಾಣಿ ಪತ್ರಿಕೆಗೆ ಅಂಕಣ ಲೇಖನಗಳನ್ನು ಬರೆಯುತ್ತಿದ್ದಾರಲ್ಲದೆ ಅನೇಕ ಸಿನಿಮಾ, ಧಾರಾವಾಹಿ ಕಥಾ ವಿಭಾಗದಲ್ಲಿ ಸಲಹೆಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹುಟ್ಟಿದ್ದು ಗಡಿನಾಡು, ಮಾತೃಭಾಷೆ ಕೊಂಕಣಿ, ಆದಾಗ್ಯೂ ಬೆಳೆದಿದ್ದು ಬೆಳೆಸಿದ್ದು ಕನ್ನಡವನ್ನ. ಸಾಹಿತ್ಯ ಪ್ರಪಂಚದಲ್ಲಿನ ಇವರ ಕೊಡುಗೆಯನ್ನು ಪರಿಗಣಿಸಿ ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ.